Hello guys, welcome back to ನಮ್ಮ ಚಾನಲ್. ಹೆಂಗದಿರಿ ಎಲ್ಲರೂ? ನಾನಂತರೂ ಮಸ್ತ್ ಅದೀನಿ, ನೀವು ಎಲ್ಲ ಮಸ್ತ್ ಅದೀರಿ ಅನ್ಕೋತಾ ಇದ್ದೀನಿ. ಏನಪ್ಪ ಇವತ್ತು ನೈಟ್ ಹೊತ್ತೆಲ್ಲ ಹೊಂಟ ಅನ್ಕೊಳತ್ತೀರೇನ? ನಾವು ಇವತ್ತು ಹೊಂಟೇವಿ ಯಲ್ಲಮ್ಮನ ಗುಡ್ಡ ನೋಡ್ಕೊಂಬರ್ರಿ. ಅದು ಪಾದಯಾತ್ರೆ ನಡ್ಕೊಂತ ಹೊಂಟೇವಿ ಯಲ್ಲಮ್ಮ ಗುಡ್ಡಕ್ಕೆ. ಎಷ್ಟು ಗಂಟೆಗೆ ಮುಟ್ತೇವಿ? ಟೈಮ್ 8 ಗಂಟೆ ಆಗೈತಿ. ನಾವು ಅಂಬರ್ಗೋಳಿಂದ ಸ್ಟಾರ್ಟ್ ಮಾಡೇವಿ. ಎಷ್ಟು ಗಂಟೆಗೆ ಮುಟ್ತೇವಿ ನಾಳೆ ಹೋಗಿ ನೋಡೋಣ. ನೋಡ್ರಿ, ಕರೆಕ್ಟ್ 48 ಕಿಲೋಮೀಟ್ರ್ ಐತಿ ಸವದತ್ತಿ ಯಲ್ಲಮ್ಮನ ಗುಡ್ಡ. ನೋಡ್ರಿ, ಯಲ್ಲಮ್ಮನ ಗುಡ್ಡ ಕರೆಕ್ಟ್ 48 ಕಿಲೋಮೀಟ್ರ್ ಐತಿ. ಗಾಡ್ಯಾಗ ಹೋದ್ರೆ 1 ತಾಸು 15 ನಿಮಿಷ ಅಂತ.
Let's go boys, let's go.
By walk ಹೊಂಟೇವಿ ನಡ್ಕೊಂತ. ನಾಳೆ ಎಷ್ಟು ಗಂಟೆಗೆ ಹೋಗಿ ಮುಟ್ತೀವಿ ನೋಡೋಣ. ಅಲ್ಲಿ ಹೋದ್ಮ್ಯಾಗ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ, ಬರ್ರಿ. ನೋಡ್ರಿ, ಸುತ್ತಮುತ್ತಲೆಲ್ಲ ಕತ್ಲೆ. ಎಲ್ಲ ನಮ್ಮ ಫ್ಯಾಮ್ಲಿ ಹೊಂಟಾರ ನೋಡ್ರಿ. ಹುಣ್ಣಿಮೆಯ ಚಂದ್ರ ಮಿನ ಮಿನ ಮಿಂಚಾಕತ್ತಾನ ನೋಡ್ರಿ. ಕತ್ತಲು ಕತ್ತಲು ಕತ್ತಲು, ಎಲ್ಲ ಕಡೆ ಕತ್ತಲು. ನೋಡ್ರಿ, ಅಮ್ಮಿನ ಬಾವಿ 12.4 ಕಿಲೋಮೀಟರ್, ಕವಲಗೇರಿ 7.4, ರಾಜ್ಯ ಹೆದ್ದಾರಿ 28, 3.5. ಈಗ ಬರೀ ಅಮ್ಮಿನ ಬಾವಿಗೆ ಹೋಗ್ಬೇಕು. ಅಮ್ಮಿನ ಬಾವಿಯಿಂದ ಒಂದು 35 ಕಿಲೋಮೀಟರ್ ಐತ್ರಿ ಯಲ್ಲಮ್ಮನ ಗುಡ್ಡ. ನೋಡ್ರಿ ಫ್ರೆಂಡ್ಸ್, ಅಮ್ಮಿನ ಬಾವಿ ಇನ್ನೂ 8 ಕಿಲೋಮೀಟರ್, ಕವಲಗೇರಿ ಇನ್ನೂ 3 ಕಿಲೋಮೀಟರ್, ಗೋವಿನಕೊಪ್ಪ ಇಲ್ಲಿಂದ 5 ಕಿಲೋಮೀಟರ್. ಲೆಫ್ಟ್ ಸೈಡ್ಗೆ ಹೋದ್ರೆ ಗೋವಿನಕೊಪ್ಪ. ಅಮ್ಮಿನ ಬಾವಿ 8 ಕಿಲೋಮೀಟರ್ ಅಂತ, ಅಲ್ಲಿಂದ ಒಂದು 35 ಕಿಲೋಮೀಟರ್ ಯಲ್ಲಮ್ಮ ಗುಡ್ಡ. ಟೋಟಲ್ ಒಂದು 43, 45 ಕಿಲೋಮೀಟರ್ ಐತಿ ಇನ್ನ ಜರ್ನಿ. ಬರ್ರಿ ಹೋಗೋಣ. ಫ್ರೆಂಡ್ಸ್ ನೋಡ್ರಿ, ನಾವೀಗ ಜಸ್ಟ್ ಕವಲ್ಗೇರಿಗೆ ಎಂಟ್ರಿ ಆಗೇವಿ. ಕವಲ್ಗೇರಿ ಅಂಬರ್ಗೋಳಿಂದ 12 ಕಿಲೋಮೀಟ್ರ್ ದೂರ ಐತಿ. 12 ಕಿಲೋಮೀಟ್ರ್ ಜರ್ನಿ ಮಾಡೋಕೆ ನಾವು ಟೋಟಲ್ ತೊಗೊಂಡಿದ್ದ ಟೈಮ್ 2 ತಾಸು 20 ನಿಮಿಷ. ಇಲ್ಲಿಂದ 5 ಕಿಲೋಮೀಟ್ರ್ ಅಮ್ಮಿನ ಬಾವಿ. ಅಮ್ಮಿನ ಬಾವಿಗೆ ಹೋಗಿ ಸ್ವಲ್ಪ ಒಂದು 5 ನಿಮಿಷ ಕುಂತು ಅಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡ್ತೀವಿ. ಬರ್ರಿ ಅಮ್ಮಿನ ಬಾವಿಗೆ ಹೋಗಿ. ಸೊ ಫ್ರೆಂಡ್ಸ್, ನಾವು ಈಗ ಜಸ್ಟ್ ಅಮ್ಮಿನ ಬಾವಿ ರೀಚ್ ಆಗೇವಿ. ಅಂದ್ರೆ ಅಂಬರ್ಗೋಳಿಂದ 17 ಕಿಲೋಮೀಟರ್ ಅಮ್ಮಿನ ಬಾವಿ ಐತಿ. 17 ಕಿಲೋಮೀಟ್ರ್ ಅಂತಂದ್ರೆ ನಾವು ತೊಗೊಂಡಿದ್ದ ಟೈಮ್ 3.5 ತಾಸು. ಒಂದು ತಾಸಿಗೆ 5 ಕಿಲೋಮೀಟ್ರ್ ಕವರ್ ಮಾಡತ್ತೇವೆ ನಾವು. ಇನ್ನೂ ಜರ್ನಿ ಐತಿ. ಈಗ 11:30ಗೆ ಟೈಮ್. ನೋಡ್ರಿ, ಇನ್ನೂ ಎಷ್ಟು ಕಿಲೋಮೀಟ್ರ್ ಐತೆ ಅಂತಂದು. ನೋಡ್ರಿ ಫ್ರೆಂಡ್ಸ್, ಇನ್ನೂ 32 ಕಿಲೋಮೀಟರ್ ಐತಿ ಯಲ್ಲಮ್ಮನ ಗುಡ್ಡ. 32 ಕಿಲೋಮೀಟ್ರ್ ಅಂದರೆ ಇನ್ನೂ ನಾವು ಒಂದು ತಾಸಿಗೆ ಬರೀ 5 ಕಿಲೋಮೀಟ್ರ್ ಕವರ್ ಮಾಡತ್ತೀವಿ. ಬರ್ರಿ, ಯಲ್ಲಮ್ಮ ಗುಡ್ಡಕ್ಕೆ ಹೋಗಿ ಸಿಗೋಣ. ನೋಡ್ರಿ ಫ್ರೆಂಡ್ಸ್, ಇನ್ನೂ 23 ಕಿಲೋಮೀಟ್ರ್ ಐತಿ ಸವದತ್ತಿ. ಎಷ್ಟು ಕತ್ಲೈತಿ ನೋಡ್ರಿ. ಟೈಮ್ 1:30 ಆಗೈತ್ರಿ ರಾತ್ರಿ. ಫುಲ್ ಕತ್ಲೈತಿ.
ಸವದತ್ತಿ 23, ಅಲ್ಲಿಂದ ಒಂದು 7 ಕಿಲೋಮೀಟ್ರ್ ಮೇಲೆ ಗುಡ್ಡ. ಕತ್ಲು ನೋಡ್ರಿ ಯಾವ ಪರಿ ಐತಿ. ಫ್ರೆಂಡ್ಸ್ ನೋಡಿ, ಇಲ್ಲಿಂದ ಬೆಳಗಾವಿ ಸ್ಟಾರ್ಟ್. ಅಲ್ಲಿ ಏರಿಯಾ ಕಾಣಿಸತ್ತೈತಲ್ಲ, ಅದು ಇನಾಮಂಗಲ. ಇಲ್ಲಿಂದ ಬೆಳಗಾವಿ ಸ್ಟಾರ್ಟ್. ಇಲ್ಲಿಂದ ನೋಡಿದ್ರೆ ಧಾರವಾಡ ಏರಿಯಾ, ಈ ಕಡೆಯಿಂದ ನೋಡಿದ್ರೆ ಬೆಳಗಾವಿ ಏರಿಯಾ. ಬರ್ರಿ, ಬೆಳಗಾವಿಗೆ ಬಲ್ಗಾಲ್ ಹೆಜ್ಜೆ ಇಟ್ಟು ಹೋಗೋಣಂತ. ಅಲ್ಲೈತೆ ನೋಡ್ರಿ ಟೆಂಪಲ್. ಅಲ್ಲ, ಟೆಂಪಲ್ ಇರೋ ಗುಡ್ಡ ನೋಡ್ರಿ ಅದು. ನಾವೀಗ ಆ ಗುಡ್ಡದ ಹತ್ರ ಹೋಗ್ಬೇಕು. ಇನ್ನೂ ಅಷ್ಟು ದೂರ ಐತಿ, ಹೋಗ್ಬೇಕು. ಗುಡ್ಡದ ಮೇಲೆ ಇರೋದು ಗುಡಿ, ಅಲ್ಲಿ ಹೋಗಿ ನೋಡೋಣಂತ. ಸೊ ಫ್ರೆಂಡ್ಸ್, ನಾವು ನಿನ್ನೆ ನೈಟ್ 8 ಗಂಟೆಗೆ ಬಿಟ್ಟೇವಿ ಮನೆ, ಜರ್ನಿ ಸ್ಟಾರ್ಟ್ ಮಾಡಿದ್ದೆ. ಇವತ್ತು ಮಾರ್ನಿಂಗ್ 7 ಗಂಟೆ ಆದ್ರೂ ನಾವು ಸವದತ್ತಿ ಮುಟ್ಟೇವಿ, ಇನ್ನೂ ಟೆಂಪಲ್ ಮುಟ್ಟಿಲ್ಲ. ಇನ್ನೂ ಟೆಂಪಲ್ ಹೋಗ್ಬೇಕಂದ್ರೆ 5 ಕಿಲೋಮೀಟ್ರ್ ದೂರ ಐತಿ. 11 ತಾಸು ಆತ ನಾವು ನಡ್ಯಾಕತ್ತ. ಮೋಸ್ಟ್ಲಿ ಇನ್ನೊಂದು ತಾಸು ನಡೆದ್ರೆ ಮೋಸ್ಟ್ಲಿ ಟೆಂಪಲ್ ಮುಟ್ತೀವಿ ಅನ್ಸುತ್ತೆ. ಟೋಟಲ್ 12 ತಾಸು ಜರ್ನಿ ಮಾಡ್ತೀವಿ. 50 ಕಿಲೋಮೀಟರ್. ನಾ ಜಸ್ಟ್ ಸಿಂಪಲ್ ಅಂದ್ಕೊಂಡಿದ್ದೆ ಬರೋದೆ, ಬಟ್ ನಡ್ಕೊಂಡು ಬರ್ಬೇಕಾದ್ರೆ ಗೊತ್ತಾತೆ ಯಾವ ಥರ ಕಷ್ಟ ಆಯ್ತು ಅನ್ನೋದು. ಹಲೋ ಗಾಯ್ಸ್, ಜೀವನದಾಗ ನಾ ಒಂದು ಸಾಧನೆ ಮಾಡಿಬಿಟ್ನಿ. 50 ಕಿಲೋಮೀಟ್ರ್ ನಡ್ಕೊಂತ ಎಲ್ಲಮ್ಮನ ದರ್ಶನ ತಗೊಳಕಂತ ಬಂದ ಬಿಟ್ವಿ ನೋಡ್ರಿ. ಆ ದೇವ್ರು ಕೊಟ್ಟ ಶಕ್ತಿನೋ ಇನ್ನು ದೇವ್ರ ಆಶೀರ್ವಾದನೋ ನಮ್ಮನ್ನ ಇಲ್ಲಿ ತನಕ ಕರ್ಕೊಂಡು ಬಂದ್ಲೆ. ಯಾಕಂದ್ರೆ ರಾತ್ರಿ ನಿದ್ದಿಲ್ಲ, ಏನಿಲ್ಲ, ಫುಲ್ ಕಾಲೆಲ್ಲನೂ ನಡೆಯೋಕ್ಕಾಗತ್ತಿಲ್ಲ ಅಂದರು ಆ ಪೇನ್ದಾಗ ನಾವು ಬಂದೇವಿ ಅಂತಂದ್ರೆ ಮೋಸ್ಟ್ಲಿ ಆ ದೇವ್ರ ನಮಗೆ ಶಕ್ತಿ ಕೊಟ್ಟಿರ್ಬೇಕು ದರ್ಶನ ತಗೊಳಕಂತಂದು. ಸೊ 8 ಗಂಟೆ ಆಗೈತಿ, ನಾವು ಬಂದು ಮುಟ್ಟೇವಿ ಇಲ್ಲಿ. ನಾವು ಟೋಟಲ್ 12 ತಾಸು ತೊಗೊಂಡೇವಿ. 12 ತಾಸ್ದಾಗ ಬಂದು ಮುಟ್ಟೇವಿ ಯಲ್ಲಮ್ಮ ಗುಡ್ಡಕ್ಕೆ. ಮುಂದೆ ನೋಡುಂಬರ್ರಿ ಯಾವ ಥರ ಇರ್ತೈತೆ ಅಂತಂದು.
ಎಲ್ಲಮ್ಮ ತಾಯಿ ದರ್ಶನ ಪಡ್ಯಾಕ ರೋಡ್ ಹಿಡ್ಕೊಂಡು ಹೊಂಟೇವಿ ನೋಡ್ರಿ. ರೋಡ್ ಎಷ್ಟು ಚಂದ ಐತಿ. 50 ಕಿಲೋಮೀಟರ್ ನಡ್ಕೊಂತ ಬಂದೆ. ಮಂಜು, ನನ್ನ ಮಕ ನೋಡ್ರಿ ಹೆಂಗಾಗೈತಿ.
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಎಂಟ್ರಿ ಆಗುತ್ತ ಪರಶುರಾಮನ ಗುಡಿ.
2000 years later.
ಈಗ ಜಸ್ಟ್ ಎಣ್ಣೆ ಹೊಂಡದಾಗ ಸ್ನಾನ ಮಾಡಿ ದೇವ್ರ ದರ್ಶನಕ್ಕೆ ಹೊಂಟೇವಿ. ಸ್ನಾನ ಮಾಡಿದ ಕೂಡಲೇ ಯಾಕೋ ಮೈ ಹಗರ ಅನ್ಸತೈತಿ. ಇಷ್ಟೊತ್ತನ ವಜ್ಜ ಅನ್ಸತ್ತಿತ್ತು, ಭಾಳ ಸುಸ್ತು ಅನ್ಸತ್ತಿತ್ತು, ಯಾಕೋ ಕಮ್ಮಿ ಆಗೈತಿ. ಈಗ ದೇವ್ರ ದರ್ಶನಕ್ಕೆ ಹೊಂಟೇವಿ, ಹೋಗೋಣ ಬರ್ರಿ. ಇವತ್ತು ನೋಡ್ರಿ ರಶ್ ಯಾಕೋ ಕಮ್ಮಿ ಐತಿ. ನಿನ್ನೆ ಹುಣ್ಣಿಮೆ ರಶ್ ಇತ್ತು, ಇವತ್ತು ರಶ್ ಕಮ್ಮಿ ಐತಿ ನೋಡ್ರಿ. ಈ ಗುಡಿನ ರಾಯಬಾಗದ ಬೊಮ್ಮಪ್ಪ ನಾಯಕ ಅನ್ನೋರು 1514ರಲ್ಲಿ ರಾಷ್ಟ್ರಕೂಟ ಮತ್ತು ಚಾಳುಕ್ಯ ಅವ್ರ ಶೈಲಿದಾಗ ಕೆತ್ತನೆ ಮಾಡಿ ಗುಡಿ ನಿರ್ಮಾಣ ಮಾಡ್ತಾರೆ. ಅವಾಗಿಂದ ಈ ಗುಡಿ ಇಲ್ಲಿ ನೆಲೆಸಿ ನಿಂತೈತಿ. ಅವಾಗಿಂದ ಭಕ್ತಾದಿಗಳೆಲ್ಲ ದರ್ಶನ ತಗೊಳಕಂತ ಬರ್ತಾರೆ. ಬಾಳೆ ಹಚ್ಚಿ ಹೊಂಟೇವ್ ನೋಡ್ರಿ. ದೇವಿ ದರ್ಶನ ಮಾಡ್ಬೇಕಂತಂದು 50 ಕಿಲೋಮೀಟರ್ ನಡ್ಕೊಂತ ಬಂದೇವಿ. ದರ್ಶನ ಮಾಡಿ ಹೋಗ್ತೇವಿ ಇವತ್ತು, ಬೇಕಾದಷ್ಟು ಲೇಟ್ ಆಗ್ಲಿ. ಈ ದೇವಾಲಯ ನಿರ್ಮಾಣ ಆಗಾಕ ಆ್ಯಂಡ್ ಈ ದೇವಿಯ ಒಂದು ಐತಿಹಾಸಿಕ ಹಿನ್ನೆಲೆ ಐತಿ. ಆ ಹಿನ್ನೆಲೆ ಏನಂತ ತಿಳ್ಕೊಳ್ಳೋಣ ಬರ್ರಿ. ರೇಣುಕಾದೇವಿಗೆ ಟೋಟಲ್ ಐದು ಜನ ಗಂಡು ಮಕ್ಕಳು. ಅದ್ರಾಗ ಲಾಸ್ಟ್ನೇದವ ರಾಮಭದ್ರ. ರಾಮಭದ್ರ ಸ್ವಂತ ತಾಯಿ ತಲೆ ಕಡಿತಾನ ಗೊತ್ತಾ?
ನಂಬೋಕೆ ಆಗಲ್ಲಲ್ಲ, ನಂಬಲೇಬೇಕು ಗಾಯ್ಸ್. ಯಾಕಂತಂದರೆ ತ್ರೇತಾಯುಗದಲ್ಲಿ ರೇಣುಕಾದೇವಿಗೆ ಜಮದಗ್ನಿ ಎಂಬ ಋಷಿಯೊಂದಿಗೆ ಮದುವೆ ಆಗ್ತೈತಿ. ಮದುವೆ ಆದಮೇಲೆ ಅವರಿಬ್ಬರಿಗೂ ಐದು ಜನ ಗಂಡು ಮಕ್ಕಳು ಹುಡ್ತಾರೆ. ಮೊದಲನೇದವರು ವಾಸು ಹಾಗೂ ಎರಡನೇದವರು ವಿಶ್ವವಾಸು, ಮೂರನೇದವರು ಬಿಹುದ್ಯಾನು, ನಾಲ್ಕನೇದವರು ಭೃತ್ವಕಣ್ವ ಹಾಗೂ ಲಾಸ್ಟ್ನೇ ಮಗನೇ ರಾಮಭದ್ರ. ಈ ರಾಮಭದ್ರ ಯಾರಪ್ಪ ಅಂದರೆ ವಿಷ್ಣುವಿನ ಆರನೇ ಅವತಾರ. ಇವರು ಶಿವನ ಘೋರ ತಪಸ್ಸು ಮಾಡಿ ಶಿವನಿಂದ ಒಂದು ಪರಶುವನ್ನು ಪಡಿತಾರೆ. ಪರಶು ಅಂದರೆ ಕೊಡಲಿ. ಆವಾಗಿಂದ ಇವರಿಗೆ ಒಂದು ಪರಶುರಾಮ ಅಂತಂದು ಹೆಸರು ಕೂಡ ಬರುತ್ತೆ. ಅವರು ಆ ಕೊಡಲಿ ಪಡೆದಿದ್ದ ಜಾಗನೇ ಈಗಿನ ಪರಶುಗಡ. ದೇವಿ ಯಲ್ಲಮ್ಮ ಗುಡ್ಡ ಇಂದ ಜಸ್ಟ್ 1 ಕಿಲೋಮೀಟರ್ ದೂರದಲ್ಲೈತಿ. ಮಾತಾ ಹಾಗೂ ಅವರ ಪತಿ ಯಾರಪ್ಪ ಅಂತಂದ್ರೆ ಜಮದಗ್ನಿ ಋಷಿಮುನಿಗಳು ರಾಮಶೃಂಗ ಎಂಬ ಪರ್ವತದಾಗ ನಿವಾಸವಾಗಿರ್ತಾರೆ. ದೇವಿ ಅದಾರಲ್ಲ, ಪ್ರತಿದಿನ ಮಲಪಹರಿ ಎಂಬ ನದಿಗೆ ಹೋಗಿ ಅವರು ಮಣ್ಣಿನಿಂದ ಒಂದು ಮಡಿಕೆ ಮಾಡ್ಕೊಂಡು ಹಾವು ತಗೊಂಡು ಶಿಂಬೆಯನ್ನಾಗಿ ಡೈಲಿ ನೀರು ತರ್ತಾ ಇದ್ರು. ಬಟ್ ಒಂದು ದಿನ ಅಲ್ಲಿ ಗಂಧರ್ವಗಳು ನದಿದಾಗ ಆಟ ಆಡುತ್ತಿರೋದು ನೋಡಿ ದೇವಿ ತಮ್ಮ ಮೈ ಮರೆತು ಬಿಡ್ತಾರೆ. ಹಾಗಾಗಿ ನೀರು ತರೋದು ಲೇಟ್ ಆಗಿರ್ತೈತಿ. ಅದ್ರ ಸಲುವಾಗಿ ಅವರ ಪತಿ ಯಾರಪ್ಪ ಜಮದಗ್ನಿ ತುಂಬ ಸಿಟ್ಟಿಗೆದ್ದು ತಾಯಿಗೊಂದು ಶಾಪ ನೀಡ್ತಾರೆ. ಶಾಪ ನೀಡಿದಕ್ಕೆ ತಾಯಿಗೆ ಮೈ ಮೇಲೆ ಕುಷ್ಠರೋಗ ಅನ್ನೋದು ಚರ್ಮ ರೋಗ ಬರುತ್ತೆ. ಅವರು ಅಲ್ಲಿಂದ ಏಕನಾಥ ಮತ್ತು ಜೋಗೇಶ್ವರ ಎಂಬ ಇಬ್ಬರು ಋಷಿ ಮುನಿಗಳ ಕಡೆ ಹೋಗ್ತಾರೆ. ಅವರು ತಾಯಿಗೆ ಅರಿಶಿನ, ಭಂಡಾರ ಹಾಗೂ ಬೇವಿನ ತಪ್ಪಲೆಯಿಂದ ಮೈಗೆ ಹಚ್ಚಿ ಅವ್ರಿಗೂ ಒಂದು ಸಣ್ಣ ಬಾವಿ ಒಳಗೆ ಜಳಕ ಮಾಡಕ್ಕೆ ಹೇಳ್ತಾರೆ. ಆ ಸಣ್ಣ ಬಾವಿನ ಈಗಿನ ಜೋಗುಳ ಬಾವಿ. ಅಲ್ಲಿ ಸ್ನಾನ ಮಾಡಿದಾದ್ಮೇಲೆ ದೇವಿಗೆ ತಮ್ಮ ಚರ್ಮ ರೋಗ ನಿವಾರಣೆ ಆಗ್ತೈತಿ. 3 ದಿನ ಆದಮೇಲೆ ಗಂಡನ ಕ್ರೋಧ ಕಮ್ಮಿ ಆಗಿರುತ್ತೆ ಅಂತಂದು ವಾಪಸ್ ಮನೆಗೆ ಬಂದಾಗ ಇನ್ನೂ ಜಮದಗ್ನಿ ಋಷಿಮುನಿಗಳದ್ದು ಕ್ರೋಧ ಕಮ್ಮಿ ಆಗಿರುವುದಿಲ್ಲ. ಸಿಟ್ಟಿನಿಂದ ಅವರು ಮೊದಲಿನ ನಾಲ್ಕು ಜನ ಮಕ್ಕಳಿಗೆ ಕರೀತಾರೆ ತಾಯಿ ತಲೆಯನ್ನು ಕಡಿಯಾಕ. ಅವರು ಯಾರು ಆ ಕೆಲಸ ಮಾಡೋದಿಲ್ಲ. ಹಾಗಾಗಿ ಕೊನೆಯ ಮಗ ಪರಶುರಾಮರಿಗೆ ಕರೀತಾರೆ. ಅವರು ತಂದೆ ಆಜ್ಞೆನಂತೆ ಅವ್ರ ಮಾತಿನಂತೆ ತಾಯಿ ತಲೆ ಕಡಿಯಾಕಂತ ಹೋಗ್ತಾರೆ. ಅಲ್ಲಿಂದ ತಪ್ಪಿಸ್ಕೊಂಡು ತಾಯಿ ಯಲ್ಲಮ್ಮ ಎಂಬವ್ರ ಮನೆಗೆ ಹೋಗ್ತಾರೆ. ಯಲ್ಲಮ್ಮ ಅವ್ರ ಮನೆಗೆ ಹೋದಾಗ ಆ ತಾಯಿನ ಕಾಪಾಡಲಿಕ್ಕೆ ಬಂದ ಯಲ್ಲಮ್ಮ ಹಾಗೂ ರೇಣುಕಾದೇವಿ ಇಬ್ಬರು ತಲೆಯನ್ನು ಪರಶುರಾಮರು ಕಡ್ದು ಬಿಡ್ತಾರೆ. ತಂದೆ ಮಾತಿನಂತೆ ನಡೆದುಕೊಂಡ ಅಂತಂದು ಜಮದಗ್ನಿ ಗುರುಗಳು ಇವ್ರಿಗೆ ಹೇಳ್ತಾರೆ ಪರಶುರಾಮರಿಗೆ, ನಿಮಗೆ ಏನು ವರ ಬೇಕು ಕೇಳು ಅಂತಂದು. ಅವಾಗ ಇವ್ರು ಹೇಳ್ತಾರೆ ಪರಶುರಾಮ, ನನಗೆ ನನ್ನ ತಾಯಿಯನ್ನು ವಾಪಸ್ಸು ಕೊಡು ಅಂತಂದು. ಅವಾಗ ತಂದೆ ಜಮದಗ್ನಿ ಇವ್ರಿಗೆ ಸ್ವಲ್ಪ ನೀರು ಕೊಟ್ಟು ನಿನ್ನ ತಾಯಿ ಮೇಲೆ ಚಿಮ್ಮಡಿಸು, ಪುನರ್ಜೀವನ ಬರುತ್ತಂತ ಹೇಳ್ತಾರೆ. ಅವಾಗ ಪರಶುರಾಮ ತಮ್ಮ <clears throat> Renukadevi ದೇಹದೊಂದಿಗೆ ಯಲ್ಲಮ್ಮ ಅವರ ತಲೆ ಕೂಡಿಸಿ ಅರ್ಜೆಂಟ್ದಾಗ ನೀರು ಚಿಮ್ಮಡಿಸ್ಬಿಡ್ತಾರೆ. ಅವಾಗ ಇಬ್ಬರು ರೇಣುಕಾದೇವಿ ದೇಹ ಹಾಗೂ ಯಲ್ಲಮ್ಮರ ತಲೆ ಜಾಯಿಂಟ್ ಆಗಿ ರೇಣುಕಾ ಯಲ್ಲಮ್ಮ ದೇವಿ ಅಂತಂದು ಹೆಸರು ಕೂಡ ಬರುತ್ತೆ. ಆ ಪುನರ್ಜೀವನ ಪಡೆದಿದ್ದ ಪ್ಲೇಸೇ ಈಗಿನ ಯಲ್ಲಮ್ಮನ ಗುಡ್ಡ. ಅವಾಗಿನಿಂದ ಹಿಡಿದು ಇವಾಗಿನ ತನಕ ಈ ಗುಡಿ ಒಳಗೆ ಈ ತಾಯಿಯ ಪೂಜೆ ಕೂಡ ಆಗುತ್ತೆ. ಲಕ್ಷಾಂತರ ಭಕ್ತಾದಿಗಳು ಕೂಡ ಈ ದೇವರ ದರ್ಶನ ಮಾಡಕ್ಕಂತಂದು ಬೇರೆ ಬೇರೆ ಕಡೆಯಿಂದ ಬರ್ತಾರೆ. ಹಾಗೂ ಶಿವರಾಜ್ ಕುಮಾರ್ ಅವರ ಒಂದು ಸಾಂಗ್ ಶೂಟಿಂಗ್ ಆಗ್ತೈತಿ, ನಿಮಗೆ ಗೊತ್ತಿರ್ಬೋದು.
ಎಲ್ಲಮ್ಮ ಅಮ್ಮ.
ಫ್ರೆಂಡ್ಸ್, ನಾನು ಹುಟ್ಟಿದ್ದು ಈ ದೇವಿಯ ಆಶೀರ್ವಾದದಿಂದ ಆ್ಯಂಡ್ ಈ ದೇವಿಯ ದಯದಿಂದ. ಈ ದೇವರಿಗೆ ಯಾವುದೇ ಮತ, ಭೇದ ಭಾವ, ಜಾತಿ ಏನೂ ಇಲ್ಲ. ಇಲ್ಲ, ಎಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಅಂತ ಏನು ಭೇದ ಭಾವ ಇಲ್ಲ. ಎಲ್ಲ ಜನ, ಎಲ್ಲ ಭಕ್ತಾದಿಗಳು ಬರ್ತಾರೆ. ಆ್ಯಂಡ್ ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರಲ್ಲ, ಎಲ್ಲ ಹಿಂದೂ ಮುಸ್ಲಿಂ ಸೇರಿ ಕೆಲಸ ಮಾಡ್ತಾರೆ ಇಲ್ಲಿ. ನನಗೆ ಒಂದು ಬೇಜಾರಾಗಿದ್ದು ಏನಪ್ಪ ಅಂತಂದ್ರೆ, ನಾವು ಅಷ್ಟು ದೂರಿಂದ 50 ಕಿಲೋಮೀಟ್ರಿಂದ ನಡ್ಕೊತ ಬಂದರೆ ನಮ್ಮ ಡೈರೆಕ್ಟ್ ಒಳಗೆ ಬಿಡೋದು ಬಿಟ್ಟು ಅಷ್ಟು ದೂರ ಪಾಳೆ ಹಚ್ಚಿ ಬಿಟ್ರಲ್ಲ, ಅದ ಒಂದು ಬೇಜಾರಾತ. ಡೈರೆಕ್ಟ್ ಬಿಡಬೇಕಿತ್ತು ನಮಗೆ. ಸೊ ಬಿಡಲಿಲ್ಲ, ಇರಲಿ, ನೆಕ್ಸ್ಟ್ ಟೈಮ್ ನೋಡಕ್ಕೆ ಬರ್ತೈತಿ. ಫ್ರೆಂಡ್ಸ್, ಜೀವನದಾಗ ಒಳ್ಳೆ ನಂಗೆ ಎಕ್ಸ್ಪೀರಿಯನ್ಸ್ ಆತ. ಫಸ್ಟ್ ಟೈಮ್ ಯಾವತ್ತು ಆ ಥರ ನಡ್ಕೊಂಡು ಬಂದಿದ್ದಿಲ್ಲ. 50 ಕಿಲೋಮೀಟ್ರ್ ನಡ್ಕೊಂಡು ಬಂದಿದ್ದು ಫಸ್ಟ್ ಟೈಮ್. ನಂದು ಹೈಯೆಸ್ಟ್ ರೆಕಾರ್ಡ್ 5 ಕಿಲೋಮೀಟರ್ ಇತ್ತು, ಬಟ್ 50 ಕಿಲೋಮೀಟರ್ ನಡ್ಕೊಂಬಂದೆ. ನಾವು ಸಾಧನೆ ಮಾಡಿಬಿಟ್ವಿ, ಸಾಧಿಸ್ಬಿಟ್ವಿ, ಸಾಧಿಸ್ಬಿಟ್ವಿ. ನಿಮಗೆ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಮತ್ತೆ ಇದೇ ಥರ ಮುಂದಿನ ವಿಡಿಯೋದಾಗ ಸಿಗೋಣ. ಅಲ್ಲಿವರೆಗೂ take care, bye bye, bye bye from Yallamma Gudda.